अरे तुम नहीं जाते हैं, दुनिया तो एक रेंगल समान है। अरे एक जोब जीत गया और एक खिलाड़ी को मान गया। ರಾಜಕೀಯದಲ್ಲಿ ನಾನೊಬ್ಬನೇ ರಾಜಕೀಯ ರಾಜನೆಂದು ಮುಖ್ಯಮಂತ್ರಿ ಸಿಂಹಾಸನವೇರಿದ ನನ್ನ ದೊಡ್ಡಪ್ಪನಾದ ಕೆ ಕೆ ಪ್ರಸಾದ್ನನ್ನು ತನ್ನ ಕೆಟ್ಟ ದೃಷ್ಟಿಯಿಂದ ನೋಡಿ ಸೋಟು ಹಾಕಿದನಲ್ಲ, ಆ ನನ್ನ ಪರಮ ವೈರಿ ನರ ಹಂತಕ ನರ ಹಂತಕ. ಕಂಡ ಕಂಡ ರುಂಡವನ್ನು ಕತ್ತರಿಸಿ ಹಾಕಿ ಅವರ ರಕ್ತದಿಂದ ಕಟ್ಟಿದ ನಿನ್ನ ರೌಡಿ ಸಾಮ್ರಾಜ್ಯವನ್ನು ಪುಡಿ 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 ಮಾಡಿದಾಗಲೇ ತೀರುತ್ತದೆ ನನ್ನ ಸೇಡು. ಇದಕ್ಕೂ ಇದಕ್ಕೂ ನೀ ಬಗ್ಗದೆ ಕೊಂಡನಂತೆ ಎದೆಬಿಸಿ ಹುಲಿಯಂತೆ ಎದ್ದು ನಿಂತ್ರೆ ತಂದೆ ತಾಯಿ ಇಲ್ಲದ ತಬ್ಬಲಿ ಮಗುವೆಂದು ಅರಗಿಣಿಯಂತೆ ನೀ ಮುದ್ದಾಗಿ ಸಾಕಿ ಬೆಳೆಸಿರುವ ನಿನ್ನ ತಂಗಿ ಇಂದ್ರ ಮುಂದೆ ಮುಂದೆ ಈ ಕಾರ್ತಿಕನ ಹಸಿದ ಹೆಬ್ಬುಲ ಬಾಯಿಗೆ ಸಿಕ್ಕ ಜಿಂಕೆ ಏಂದ್ರೆ ಈ ಕಾರ್ತಿಕನ ಕಾರಸ್ಥಾನವನ್ನು ತಿಳಿಯದೆ ಇನ್ನು ಮುಂದೆ ನಿಮ್ಮಣ್ಣ ಈ ಮಿಡಿನಾಗರದ ಹೆಡೆಯನ್ನು ತುಳಿಯಲು ಬಂದ್ರೆ, ಹೆಡೆ ತುಳಿಯಲು ಬಂದ ನಿಮ್ಮ ಅಣ್ಣನನ್ನು ಸಿಕ್ಕ ಸಿಕ್ಕಲ್ಲಿಯೇ ಕಚ್ಚಿ ದಾರಿಯವನ್ನಾಗಿ ಮಾಡದೆ ಬಿಡುವುದಿಲ್ಲ ಈ ಕ್ರಾಂತಿಯ ಕಿಡಿ ಕಾರ್ತಿಕ. ಗುಂಡ ಲೇ ಮಾಗುಂಡ,
ಯಪ್ಪ ಸಾಕಾರ ಕರೆದ್ರು ಒದ್ರಿರು.
ಏ ಆರಾಮ್ ಕೌರ್, ಒದರಲು ದನವೆಂದು ತಿಳಿದರು ಯಾವ ಮಗನೇ?
ಹಂಗಲ್ರಿ ಏನಾರ ಒದ್ರಿ ಕೇನ್ರಿ.
ಇರಲಿ, ಆ ಚಂದ್ರಾಪುರ ಚಂದ್ರನಿಗೆ ಕೊಟ್ಟ ಸಾಲಕ್ಕೆ ಅವನ ಮನೆ ಬರ್ಸ್ಕೊಂಡ್ ಬಾ ಅಂತ ಹೇಳಿದೆ. ಏನಾಯ್ತು ನೀವು ಕೆಲಸ?
ಬರ್ಸ್ಕೊಂಡ್ ಬಂದನ್ರಿ ಅಪ್ಪ, ಬರ್ಸ್ಕೊಂಡ್ ಬಂದನ್ರಿ.
ಮತ್ತೆ ಆ ಶಿವರಾಜನ ಸಾಲಕ್ಕೆ ಆಧಾರ?
ಆ ಶಿವರಾಜ್ ಹೊಲ ಮೂರು ಎಕರೆ ಕಲ್ ಹೊಲ ಬರ್ಸ್ಕೊಂಡ್ ಬಂದೇನಿ ಅಪ್ಪ.
ಹಾಗಾದ್ರೆ ಆ ಶಿವಪುರಿ ಶಿವ ಸಾಲಕ್ಕೆ ಬರುತ್ತಾನಂತ ಕಾಣುತ್ತೆ. ಅವನಿಂದ ಏನಾದರೂ ಬರಿಸಿಕೊಂಡು ಅವನಿಗೆ ಇಪ್ಪತ್ತೈದು ಸಾವಿರ ನಾನು ಕೊಟ್ಟು ಬಿಡು.
ನಾನು ಆ ನನ್ನ ಪರಮ ವೈರಿ ನರಹಂತಕನ ಮನೆಗೆ ಹೋಗಿ ಈ ಕಾರ್ತಿಕನ ತಂಟೆಗೆ ಬರಬೇಡವೆಂದು ಎಚ್ಚರಿಸಿ ಬರುತ್ತೇನೆ.
ಯಪ್ಪ, ನಿಮ್ಮ ದುಡ್ಡ ನಿಮ್ಮ ಹಣ, ನೀವು ಇಪ್ಪತ್ತು ಸಾವಿರಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಪ್ಪ.
ಲೇ ಕತ್ತೆ, ಹೆಚ್ಚಿಗೆ ಬಾಲ ಬಿಸ್ತದೆ, ಹೇಳಿದಟ್ಟು ಕೆಲಸ ಮಾಡು. ನಡೆ ಒಳಗೆ. ನರಹಂತಕ, ಈ ಕಾರ್ತಿಕ ಎದುರಾದ ವೈರಿಗಳ ಜೀವ ಸಮಾಧಿ ಮಾಡಬೇಕಾದ್ರೆ ಮೊದಲು ಹೇಳುತ್ತಾನೆ ಬಟ್. ಈ ಕಾರ್ತಿಕ ಹೇಳುವ ಮಾತನ್ನು ಮೆಕ್ಕಿ ನಿಂತ್ರೆ ಎದುರಾದ ವೈರಿಗಳ ರಕ್ತ ಕಾರಿಸುವ ಯಮನಾಗುತ್ತಾನೆ.
Sameer Barkamule.
ವಸೀಸ್ ಕಾ ದೌಲತ್ नहीं है, रांड का औरत नहीं है। ಈ ಅಂಡರ್ವೇರ್ ಡಾನ್ ನಾಗ ಇಸ್ಕಾ ದೋಸ್ತಿ नहीं। ಈ ನರ ವ್ಯಾಘ್ರ ನರನಾಗನ ಮುಂದಿನ ಭೇಟೆ ಶಿಕ್ಷಣ ಮಂತ್ರಿ ರಣರುದ್ರ ರಣರುದ್ರ.
ನೀನು ಶಿವನ ಸನ್ನಿಧಾನದಲ್ಲಿ ಅಡಗಿ ಕುಳಿತರು ಸರಿ, ಶಿವಲೋಕಕ್ಕೇನೆ ಹದ್ದಿನಂತೆ ಹಾರಿ ನಿನ್ನ ಶಿರಚ್ಛೇದನ ಮಾಡಿ ನಾಳೆಗೆನೆ ನರಕದ ನಾಯಿಗೆನ ಹಾಕದಿದ್ದರೆ ಮೇರಾ ನಾಮ್ ಇಂಟರ್ನ್ಯಾಷನಲ್ ಕಿಲ್ಲರ್ ನಾಗನೇ ನಹಿ. ಒಳ್ಳೆಯ ದಾರಿಯನ್ನು ಬಿಟ್ಟು ಅಡ್ಡ ದಾರಿ ಹಿಡಿದವರನ್ನ ಅಡ್ಡಡ್ಡಾಗಿ ಕತ್ತರಿಸುವುದೇ ಈ ನರ ನಾಗನ ಗುರಿ.
ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕು.